ಹಡ್ಸಿಕ್ಕಿರೋದ್ರಲ್ಲಿ ಅಪ್ಪ ಸಾಕಾಗಿ ಹೋಯ್ತು ನನಗಂತ್ರ.
ಯಾಕ ನಮ್ಮ ಮಾವ ತಲಿ ಕೆರ್ಕಂತ ಸುಮ್ಕ ಕುಂತ ಬಿಟಾನ? ಕೇಳಾಕರ ಹೋಗಂತಡಿ. ಯಾಕ ಮಾವ, ಯಾಕ ತಲಿ ಕೆರ್ಕಂತ ಸುಮ್ಕ ಕುಂತ ಬಿಟ್ಟಿದಿ? ಏನಾಗೈತಿ?
ಯಾಕಿಲ್ಲ ಬಾರ್ಲಿ ಅಪ್ಪ, ಆಗಲ್ದ ಆಗ್ಬಿಟ್ಟತಿ, ಕುತ್ಕ ಬಾ ಇಲ್ಲಿ ಹೇಳ್ತೀನಿ ಎಲ್ಲ.
ಹೇಳು ಮಾವ, ಏನ್ ಸಮಸ್ಯೆ ಆಗೈತಿ?
ಏನಂತ ಹೇಳೋದ್ಲಿ ಅಪ್ಪಳಿಯ, ಸುಮ್ಮನೆ ಕರ್ಕೊಂಡು ಹೋದ ಮುಂಡವಾಡದಾಗ ಕನ್ಯೆ ಐತ್ ಬಾ ಅಂತಂದ. ಅವನು ಅಲ್ಲೇ ಸೆಟಪ್ ಮಾಡ್ಕೊಂಡ. ಆ ಹುಡುಗಿ ಏನ್ ಮೋಡಿ ಮಾಡಿದ್ನ ಒಂದು ಗೊತ್ತಾಗಲ್ದು. ಇವಾಗ ಭೀಮ ಹಮಿಗಾಗ ಐತಂದ, ಹಮಿಗಾಗ ಹೋಗಿ ಅವನು ಅಲ್ಲೇ ಸೆಟಪ್ ಮಾಡ್ಕೊಂಡ. ಇನ್ ನಮ್ಗೆ ಯಾರು ಕನ್ಯೆ ಕೊಡ್ತಾರ? ಇವ್ನ್ ತಗೊಂಡು ನಾವ ಹೊಡ್ಕೋಬೇಕು ನೋಡಿ.
ಅಲ್ಲ ಮಾವ, ಇಂಥದ್ದೆಲ್ಲ ತಲಿ ಕೆಡ್ಸ್ಕೊಂತಿಯಲ್ವ? ಅವ್ರು ಬಿಡ್ಬೇಕ, ಇನ್ನೊಬ್ರು ಕರ್ಕೊಂಡು ಹೋಗ್ಬೇಕ, ಅದ್ ಕೆಲಸ ಆಗ್ಬೇಕು ನಿನಗೆ.
ಅಯ್ಯೋ ಇವನಪ್ಪನಾಳಿಯ ಹೆಂಗ್ ನೋಡಾರ? ಅವ್ರ ಇಬ್ಬರ ಹಡ್ಸಿ ಮಕ್ಳು ಅದಾರ, ಅವ್ರ ಕನ್ಯೆ ನೋಡೋದು, ಮತ್ತೆ ಎಲ್ಲಿ ಸಿಗ್ತಾರ? ಹೌದಾ ಅಯ್ಯ, ಇಲ್ಲೇ ಇಟ್ಲಾಪುರದಾಗ ಕನ್ಯೆ ಐತೆ ಅಂತ ಸುಮ್ಮನೆ ಹೇಳಿದ್ದ. ಫೋನ್ ಹಚ್ತೀನಿ ತಡಿ ಅವ್ನು. ತಡಿ, ಸುಮ್ಮನೆ ಫೋನ್ ಹಚ್ಚ ಬಿಡ್ತೀನಿ. ಅಯ್ಯೋ, ನೆಟ್ವರ್ಕ್ ಬರೋದು ಅಲ್ಲಿ. ಫೋನ್ ನಡಿ, ಹಂಗ ಹೋಗೋಣತ್ತ. ಹಾಗಾದ್ರೆ ಹೋಗೋಣ ನಡಿಯತ್ತ, ನೆಟ್ವರ್ಕ್ ಸಿಗೋಲ್ದಿಲ್ಲ ಬಾ. ಹಾ, ಹತ್ತಿತ್ ನೋಡಿ ಅಳಿಯ, ಫೋನ್ ಹಚ್ತೀನಿ ತಡಿ.
ಅಲ್ಲೇ
ರಿಂಗ್ ಆಗಾಕತೈತಿ.
ಕಳೆ ಬರೇ ವಿಡಿಯೋ ನೋಡೋಣ ವಿಡಿಯೋ ನೋಡೋಣ ಅಂತ ಇಲ್ಲಿ ಬರೇ.
ಇಡ ನೋಡೋಣ, ತೋರ್ಸು.
ಯಾವ ವಿಡಿಯೋ ಬೇಕಲ್ಲಿ ನಿನಗೆ? ಬರೀ ಇಂಥ ವಿಡಿಯೋ ನೋಡ್ತೀವಿ ಅಲ್ಲಿ, ಬರೇ ರೀಲ್ಸ್ ಮಾಡಮ್ ಬಾ ಅಂತೀವಿ.
ರೀಲ್ಸ್ ಮಾಡಣ ಬಾ.
ಹ್ಞೂ ತುಣ್ಯಾಪಿವ ರೀಲ್ಸ್ ನೋಡ್ತಾನ ಅಂತೀವ, ಬರೀ ಹೊಳ ಮಳ. ಏನು ಊಟ ಮಾಡಿಲ್ಲ ಸ್ವಾಮಿ ಇವತ್ತು?
ಅನ್ನ ಸಾರು ಮಾಡು.
ಬರೀ ಅನ್ನ ಸಾರು ಅಟ್ಟ ಅಲ್ಲಿ ನಿಮ್ ತಿನ್ನೋದು.
ಆತ.
ಏ ಸರ್ಕೆ ಫೋನ್ ಹಚ್ಚಿದ್ನು, ಇವು ಹೆಣ್ಣು ತೋರ್ಸ್ಬೇಕಂತ ಲೇಪ ಬೇರೆ.
ಯಾರ? ಹೆಣ್ಣು ನಂಗೂ ನೋಡು ಹೆಣ್ಣು.
ತುಣ್ಯಾಪಿವ ಈ ವಯಸ್ಸಿಗೆ ಹೆಣ್ಣು ಬೇಕಂತ ಲೌಡೆ ಹೇಳೇ ದೋಸ್ತ.
ಏನ್ ನೋಡ್ತೀನಿ ಇದ್ದಲ್ಲಿ, ಎಲ್ಲಿ ನೋಡಿದೇನಿಲ್ಲ.
ಲೇಪ್ಪ ಹೆಣ್ಣು ಹೆಣ್ಣು ಅಂತ ಸಾಯ್ತಿ ಲೇಪ್ಪ, ನೀನೊಬ್ಬ ಬರೇ ಹೆಣ್ಣು ಅಂತಿದಿ. ರೆಡಿ ಆಗೇನಿಲ್ಲ ಈಗ?
ರೆಡಿ ಇದೀನಿ ಬಾರೋ ಮರೆ, ಲಪಾಟೆ ಐತೀನಿ.
ಅಲೇ ಲೇ ಲೇ ಹೆಣ್ಣು ಅನ್ನೋದ್ರಾಗ ಹಾಗ ಅಲ್ಲೇ ಲಪಾಟಿ ಮಗ ರೆಡಿ ಆಗ್ಬಿಟ್ಟೆ ಅಲ್ಲೇ ದೋಸ್ತ. ಈಗ ಹಾಕ್ಯಾ ಬರ್ಲಿ ಲಪಾಟಿ, ಮದುವೆ ಆಗಿದ್ಮೇಲೆ ಹಾಕ್ಯಬೇಕ.
ಯಾವಾಗಾದ್ರೂ ನಡಿ.
ಅಲ್ಲೇ ಲೇ ಅಲ್ಲೇ ಹಂಗಲ್ಲೇ ದೋಸ್ತ, ಈಗ ಹೆಣ್ಣು ನೋಡಕ್ ಹೊಂಟಿ ಲಪಾಟಿ ಹಾಕ್ಯಬೇಕು. ಮದುವೆ ಆಗಿದ್ಮೇಲೆ ಲಪಾಟಿ ಹಾಕ್ಯ ನಿನಗೆ ಅನುಕೂಲ ಆಕೈತ್ಲೆ.
ನಮ್ಗೆ ಯಾರು ಕೊಡಲ್ಲ ಅಂತಾರ, ಬಾಲೆ ಹೋಗೋಣ, ಹೋಗಿ ಬರೋಣ, ಇದ್ರ ಮೇಲೆ ಹೋಗೋಣ ಬಾ.
ಹೌದು ಬಿಳೆ ದೋಸ್ತ, ಈಗ ಒಂದು 2-3 ಸಲ ನೋಡಿದ್ರೆ ನಿಮ್ಗೆ ಎಲ್ಲಾರು ಕೊಡ್ತಾನ ಅಂದಾರ, ಹೌದಲ್ಲ?
ಹ್ಮ್.
ಹ್ಞೂ ಹೌದಲ್ಲೇ ಅಪ್ಪ. ಆಯ್ತು, ಈಗ ಅದ ಡ್ರೆಸ್ ಮೇಲೆ ಬರೋ ನೀನು.
ಹಾ, ಇದ ಡ್ರೆಸ್ ಮೇಲೆ.
ಹ್ಞೂ ಸರಿ ಆಯ್ತು ತಡಿ ಅಮ್ರೆ ಬಂದೆ. ಇವ ನಮ್ಮ ಮಳೆಯ ಒಬ್ಬ ಅವ್ನು ಕರ್ಕೊಂಬರ್ಲೇನೋ, ಒಟ್ಟು ಇವ್ ಕಿರಿಕಿರಿ ಮಾಡಕತ್ತಾನ ಅಪ್ಪ, ಬಿಡಲ್ಲ ಇವ.
ಕರ್ಕಂಬ ಕರ್ಕಂಬ, ಹೋಗಿ ಬರೋಣ.
ಹ್ಞೂ ಆಯ್ತಾ, ಇಲ್ಲ. ಹ್ಞೂ ನಡ್ಲಿ, ಅವ್ ಏನು ನೋಡಕ್ ಹೋಗ ನಾನು, ನೀವು ಹಣ ಮಾಡ ನನಗ ಅನ್ಬಾಡ್ಲಿ ಅಪ್ಪ. ಹಾಂ.
ಹೋಗಂಬಾಲೆ ಬೈಕ್ಲೇ ಅಲ್ಲೇ ಹಚ್ಚಿ ನಾನು.
ಅಲ್ಲ
ನೀ ಹೊಡಿತೇನೆ ಬೈಕ್?
ಬೇಕಂತ.
ನಿನ್ನ ಸ್ಟ್ಯಾಂಡ್ರ ಸಿಗ್ತದ ಅಲ್ಲೇ ಅಲ್ಲ ಹೊಡಿ. ಹಾಂ, ಬಾ ಬಾ ಬಾ.
ಹಲೋ ದೋಸ್ತ, ಹಾ ಆಯ್ತು, ದೌಡ್ ಬಾ, ಹೋಗಿ ಬರೋಣ. ಹಾ ಆಯ್ತು ಆಯ್ತು, ಇಡ್ಲಾ?
ಏನೋ ಮಾವ, ರೆಡಿ ಆತನ? ಖುಷಿ ಆಗ್ಯದ್ಯಾ?
ಹಾ ಹೋಗ್ಬೇಕಲ್ಲೋ ಈ ಕನ್ಯೆ ನೋಡಕ್ಕ.
ಮತ್ತೆ ಡ್ರೆಸ್ ಹಾಕಿರೋ ಮಾವ?
ಯಾವ ಡ್ರೆಸ್ ಬಾಲ್ಯ ಹಿಂಗ ಹೋದ್ರತ್ ನಮ್ಗೇನ.
ಇಲ್ಲಿ ಹೋಗಿ ಹಿಂಗ ಬಿಟ್ಟಿ ಮಾವ.
ಅದಕ್ಕೇನು ಬಾರ್ಲೆ ಹಳೆ ನಡಿತೈತಿ, ಎಲ್ಲಿ ಬಿಟ್ರೆ ನಮ್ಗ ದೇವ್ರ ಕೊಟ್ಟು ಪೀಪಿ. ಆಯ್ತು ಒಲೆಪ್ಪ, ಬಾ ಹೋಗಿ ನೋಡಿ ಬರೋಣ ಬಾ.
ಯಮ್ಮ, ನಾನು ಬರ್ತೀನಿ ಯಮ್ಮ, ನಾನು ಬರ್ತೀನಿ.
ಬರ್ತಿದ್ದಿ? ಆಯ್ತು ಬಾ, ಹೋಗ್ ಬಾ ಹಂಗಾರ.
ಅಯ್ಯೋ ದೇವ್ರೆ, ಈ ರೈತರು ಬಳೆ ಹೆಂಗೋ ಎಂತನ. ಈ ನಮ್ನಿ ಬಿಸಿಲು ಐತಿ, ಈ ಟೈಮ್ನಾಗ ಅವಾಗ ಕರೆಂಟ್ ತೆಗೆದ್ಬಿಟ್ಟಾನ. ಅದೆಲ್ಲ ಹೋಲ್ ಬಿಡ. ಈಗ ನನ್ನ ಮಗಳಿಗೆ ಕನ್ಯಾ ನೋಡಕ್ ಬರ್ತಾನ ಅಂದ್ರೆ ಸುನೀಲ್ ಬ್ರೋಕರ್ ಇನ್ನು ಕರ್ಕೊಂಬಂದೇನಿಲ್ಲ ಏನ್ತಾನ. ತಡಿ, ಫೋನ್ ಹಚ್ಚಿ ಕೇಳಿದಾತ. ಮಗಳು ನೋಡಕ್ 99 ಜನ ಗಂಡ್ಮಕ್ಳು ಬಂದ್ರ, ಅದ್ರಾಗ ಒಟ್ಟು ಒಬ್ರಿಗೂ ಸೆಲೆಕ್ಟ್ ಆಗ್ಲಿಲ್ಲ. ಇವ ನೂರನೇದಾವ ಈ ಸೂರ್ಯ ಹೆಂಗದ ನಾನು ಒಂದ್ಸರಿ ಚೆಕ್ ಮಾಡ್ಬೇಕಲ್ಲ. ಇವನೊಬ್ಬವನ ಬರ್ರಿ ತಡಿ, ಅವ ಹೆಂಗದ ನೋಡ್ತೇನೆ ನಾನು. ಬರ್ರಿ ಬರ್ರಿ, ಇವತ್ತು ಬರ್ತಾರ ಅವ್ರ, ನೋಡ್ತೇನೆ. ಫೋನ್ ಅವ್ರ ಹಚ್ತಂತೇಳಿ. ಹಲೋ, ಎಲ್ಲಿದ್ರಿ ಬೀಗ್ರ? ಏನ್ ಬರಾಕತ್ತೀರಿ? ಬರ್ರಿ ನನ್ನ ಮಗಳು ಸ್ವಲ್ಪ ರೆಡಿಯಾಗಿ ನಿಂತ್ಕೊಂಡಾಳ, ನೀವು ಇನ್ನು ಯಾವಾಗ ಬರ್ತೀರಿ ಅಂತಾನ. ಬರ್ರಿ ಬರ್ರಿ, ಸ್ವಲ್ಪ ಜಲ್ದಿ ಬರ್ರಿ. ಆ ಮಗಳ,
ಏನ್ ಬೇಪ್ಪ?
ಅಲ್ಲಿ ನೀನ್ ನೋಡಾಕ ಗಂಡಿನರ ಸಿಬರ್ ಗಟ್ಟಿತ ಕದರಂತ. ಈಗರ ಚಂದ ರೆಡಿ ಆಗ. 99 ಗಂಡುಗಳು ಬಂದ್ ನೋಡಿ ಕ್ಯಾನ್ಸಲ್ ಆಗಿ ಹೋತ. ಈಗ ನೂರನೇದಾವ ಅವನ ರೊಕ್ಕೆಂತೀನಿಲ್ಲ ನೋಡ.
ಇನ್ನು ಹೆಂಗ್ ರೆಡಿ ಆಗಲ್ ಬೇಪ್ಪ? ಇನ್ನು ಯಾರ ಹಂಗ್ ರೆಡಿ ಆಗ್ಬೇಕ್ ಬೇಪ್ಪ? ಸಣ್ಣ ಲಿಯಾನೆಲ್ಲ ಹಂಗ್ ರೆಡಿ ಆಗ್ಬೇಕ, ಇಲ್ಲಕಂದ್ರ ಮಿಯಾ ಖಲೀಫ ಹಂಗ್ ರೆಡಿ ಆಗ್ಬೇಕ. ನಿಂದ ಒಂದ್ ಘಾಟ್ ಆಗೈತ್ ನೋಡ.
ಅಲ್ವೇ ಮಗಳ, ಆ ಹೆಸರು ಯಾರು ತಿಳಿಯತ್ತ? ಆ ಹೆಸರು ಇನ್ನೂರಿಗೆ ಅದು ಕೇಳಲ್ಲ ನಾನು.
ಗೊತ್ತಿಲ್ಲ ನಿಂಗ? ಮಾಡ್ಯಾರ ಬೇಪ್ಪ ಅವ್ರು.
ಏನ್ ಮಾಡಾರ ಬೇ ಹೋದ್ರೆ?
ಮಾಡ್ಯಾರ ಬೇ, ಶೂಟಿಂಗ್ ಮಾಡ್ಯಾರ.
ಯಾರ್ ಜೋಡಿ ಮಾಡ್ತಾರ ಶೂಟಿಂಗ್ ಅವ್ರೆ?
ಅಯ್ಯ, ಜಾಮೀನ್ ಕೂಡ ಜಾನಿ ಸಿನ್ಸ್ ಕೂಡ ವಿಡಿಯೋ ಮಾಡ್ತಾರೆ ಬೇಪ್ಪ.
ನೀನು ಒಂದ್ ಮಾಡ್ಬೇಕೇನಿಲ್ಲ ಅವ್ವ.
ಅಯ್ಯ, ನನ್ ಕುಟ ಮಾಡಲ್ ಬಿಡು.
ಯಾಕೆ ಅವ್ವ?
ಅವರೆಲ್ಲ ನನ್ ಕುಟ ಮಾಡಲ್ಲ.
ಯಾಕೆ ಮಾಡಲ್ಲ ಅವ್ರ?
ಅವ್ರದ್ದು ದೊಡ್ಡದೈತಿ.
ಏನ್?
ಡೈಮಂಡ್.
ಹೌದಾ, ಸರಿ ಆಯ್ತು, ನೀ ಒಳಗೋ ಚಾ ಮಾಡ, ಅಲ್ಲಿ ಬೀಗರ್ ಬಂದಂಗ ಆತ, ನಾ ಕರ್ಕೊಂಬರ್ತಾನೆ.
ಆತೋಯಪ್ಪ. ಬಾಳೆ ಅಂತ ಬರ್ತಾನ ಬಲ್ ತಡಿ, ನಾನು ಒಂದ್ ಕೈ ನೋಡೇ ಬಿಡ್ತೇನೆ.
ಬಾಲ್ಯಪ್ಪ, ಹ್ಞೂ ಬಾ, ಬಡ ಬಡ, ಲೇಟ್ ಆಗತ್ತೆ ಕನ್ಯೆ ನೋಡಕ್ ಹೋಗಂತ, ಮತ್ತೆ ಲೇಟ್ ಆಗಿ ಬೈತೆ ನಾವು. ಇಲ್ಲೇ ಐತೆ ಬೈಕ್.
ಎಷ್ಟೊತ್ತು ಬರೋದ?
ಪಂಚರ್ ಆಗೈತ್ಲೇ ಮರ.
ಏನ್ ಬೈಕ್ ಪಂಚರ್ ಆಯ್ತ್ಲೆ? ಹೆಂಗ್ ನೋಡಿದ ಅರ್ಜೆಂಟ್ ಬಿಡೆ.
ಬಾ ಬಾ ಹೋಲ್ ಬಾ ಆತ ಹತ್ ಬಾ.
ಅವ ನೋಡಿದ್ರ ಫೋನ್ ಹಚ್ಚಿದ್ದ ಮಲ್ಲ ಜನ ಇದ್ರ ವಿಟ್ಲಾಪುರದವ.
ಹಾ
ಏನ್ ರೆಡಿ ಆಗೈತಿ ಪಟ್ನ ಹೋಗ ನಡಿ ಅಂತ. ಬಿಡು ಬಿಡು ಹೋಲಿ ಬಿಡು.
ಬಾ ಬಾ ಹೋಗ್ ಬಾ.
ಇವ ಯಾರ?
ನಮ್ಮ
ಏ ಮನಿ ಇದ ನೋಡ್ಲೆ ಶ್ರೀಕಾಂತ, ಇದ ನೋಡು ಮನಿ ಬೇಸೈತೆ.
ಅದಿದ ಬೇಷ್ ಐತೆ ಹಂಗಾರ. ಏ ಮಾವರ ಗಡ್ದದಾರ.
ಬರ್ತದ್ರಂತೆ ಮಾವ್ರ. ಬಿಡ ತಿಳಿ ಕಟ್
ಏ ಇದು ಬೀಗರು ಒಂಚೂರು ನೀರು ಕೊಡುವಲ್ರಿ ಅಂತ
ಏ ಬರ್ತಾರ ಬಾಲೆ, ನೀ ಇಷ್ಟ ಯಾಕೆ ಅವಸರ ಮಾಡ್ತಿಲೇ?
ಏ ಬೀಗ್ರು ಬಂದಂಗ ತಡಿ, ಬರ್ರಿ ಬೀಗ್ರ.
ಏ ಕುಡಿ, ನೀನ ಕುಡ್ದು ಬಿಡ, ನೀನ ಒಟ್ಟು ಗಟ್ಟಿ. ನಮಸ್ಕಾರ ಬೀಗ್ರ, ಏ ಆರಾಮದಿರ?
ಹಾ ಬರ್ರಿ, ಆರಾಮ್ ನೋಡ್ರಿ,
ಏ ಹುಡುಗ
ಕುಂದ್ರಿ,
ಆರಾಮದಿರ?
ಏನ್ರಿ ಬೀಗ್ರ ಹೆಂಗದಾರ ನಿಮ್ ಮಳಿ ಅಂದ್ರ?
ಆರಾಮ್ರಿ. ಅಯ್ಯ ಅಳಿಯ ಚಲೋ ಅದಾನಲ್ರಿ, ಅಳಿಯ ಚಲೋ ಅದಾನ್ರಿ.
ಆ ಕಟ್ ಮಸ್ತ್ ಅದನ್ರಿ ಹಳೆಯ.
ಏನ್ ಕೆಲ್ಸ ಕಟ್ ಮಸ್ತ್ ಅದಾನ್ರಿ. ಏನ್ ಕೆಲ್ಸ ಮಾಡ್ತಾನೇನಿಲ್ರಿ?
ಏ ರೀ 50 ಎಕರೆ ಹೊಲ ಐತಿ ಹುಡುಗಂದ.
ಒಬ್ಬ
50 ಎಕರೆ ಒಂದಲ್ಲ, 50 ಎಕರೆ ಹೊಲ ಇಟ್ಟಾನ.
ಮಗಳು ಹಂಗಂದ್ರೆ ಏನ್ ಜೋಪಾನ ಆಗಿರ್ತಾಳ ಬಿಡ ಹಂಗಂದ್ರ.
ಇದು ಜಾನಿ ಸಿನ್ಸ್ ನೋಡ್ರಿನ, ಜಾನಿ ಸಿನ್ಸ್ ಅವ್ರ ತಮ್ಮ.
ಹಾ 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 ವಾ ನಮ್ಮ ಮಗಳು ಅದಕ್ಕ ಅಂತಂದ್ರು ಬಿಡ್ರಿ, ಜಾನಿ ಸಿನ್ಸ್ ಅಂದ್ರೆ ಗಣ ಇಷ್ಟ ಅಂತ ಆಕಿಗೆ.
ಹಾ ಹಂಗಾರ ನಿಮ್ ಮಗಳಿಗೆ ಇಷ್ಟ ಹಾಕ ನಮ್ಮ ಮಳೆಯ, ನಮ್ ತಮ್ಮ, ನಮ್ ದೋಸ್ತ ಹಳೆಯ ಇಷ್ಟ ಹಾಕ, ಪಕ್ಕ ಇಷ್ಟ ಹಾಕನ.
ಹಾ ಅವ್ರೆಲ್ಲಾ ಪಿಕ್ಚರ್ ನೋಡ್ತಾಳ ಆಕಿ. ಅಯ್ಯ ಹಂಗಾದ್ರೆ ಏನಿಲ್ಲ ಬಿಡ್ರಿ.
ಮತ್ತೇನ್ರ ಒಟ್ಟು ತರಿಸ್ತಿದ್ರ
ಹಾ ತಡಿ ಮಗಳ, ಮಗಳ ಉಣ್ಣಾಕೆ ಚಲೋತ್ನ ಕೊಡ.
ಕರಿ ಕರಿ ಬೇಗ ಮಾಡಿ ಕಟ್ ಮಾಡ ಈಗ.
ಅಲ್ವೇ ಮಗಳ, ನನಗ್ ಕೊಡ್ತಾರೆ ಫಸ್ಟ್ ಬೀಗರ್ ಕೊಡುವೆ.
ಇಲ್ಲಿ ತಗೋ, ನೀ ತಗೋ.
ಹಾ ಬೀಗರ್ ಕೊಡ ಅಲ್ಲಿ.
ನೀನು ಲಾಳ್ಯ.
ಅಯ್ಯಪ್ಪ ದೋಸ್ತ ಏನ ಅಂತಾಳ ಅಡಿಯಪ್ಪ ಆಕಿ ಲಾಳೆ ಅಂತಾಳ.
ಏ ಅವ್ರಿಗೀಗ ಕಾಡಿಸ್ಕೊಡಲಿ, ಹುಚ್ಚರ್ಸಕ್ ಮತ್ತೆ ಏನ್ ಕೊಡಲ್ಲ ಹಿಂಗ ಮತ್.
ಏಪ್ಪ ಏನಂದ್ರ ಮಸಡಿ ನೋಡಿ ನಿಂಗ್ ಗ್ಲಾಸ್ ಹಿಡ್ಕೊಂಡ್ ಮಸಡಿ ನೋಡಿ ನಾ ಆಟ.
ಲೇ ಸುಮ್ಮರ್ಲೆ ಸುಮ್ಮರ ಸುಮ್ರು ಸುಮ್ಮರು.
ಹಾ ಮಂಗನಕ್ಕೆ ಏನ ಡೌಟ್ ಹೊಡ್ಯಾಕತೈತಿ ಒಳಗಿನ ಗದ್ಲ ಎಬ್ಸಿ ಏನ.
ಕಣ್ಣು ಏ ದೋಸ್ತ ಹಂಗ್ಯಾಕ ಅನ್ನಕತ್ತಿಲಿ?
ಹಾ ಹಾ ಅಲ್ಲಿ ಏನ್ ನಿನಗ್ ನೋಡಕ್ ಬಂದತಿ, ನನಗ್ ನೋಡಕ್ ಬಂದಿರ್ಲಿ?
ಮೆಲ್ಲಕ್ ಮಾತಾಡ್ಲಿ. ಲೇ ದೋಸ್ತ ನಿನಗೆ ಗೊತ್ತಿಲ್ಲ, ಆಕಿ ಕಲ್ಸಾಕತ್ತನ್ಲೇ ನಿನಗೆ ಹೆಂಗ ಲೈನ್ ನೋಡಿದ್ರ.
ಹಾ ಏನ್ ಕಲಿಸ್ತಿಲಿ? ಬರೀ ಇದನ್ನ ಮಾಡ್ಕೊಂತ ಹೋದ್ರ ಏನ ಹೆಣ್ ಕೊಡಂಗಿಲ್ಲ ಮತ್ತೆ. ಬರೀ ನೀವ ನೋಡೋದಕತಿ ಇಲ್ಲ. ಕೆರ ಇರ್ತಾವ, ಕೆರ ತಗೊಂಡ್ ಹೊಡೆದ್ ಬಿಡ್ರಿ ಅತ್ತಾಗ.
ಅಲ್ಲಿ ದೋಸ್ತ ಮ್ಯಾಲಕ್ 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 ಮಾತಾಡೋ ಬೀಗ್ರಿ ಕೇಳಿ ಮತ್ತ
ಕರ್ಕೊಂಡ್ ಬಂದಿರ್ತೀರಿ ಚಂದ ತೋರ್ಸ್ ಕರ್ಕೊಂಡು. ಅವ್ರೇನ್ ತುನಿ ಮಾಡ್ತಾರ?
ಅವನೇ ಲೇಪು ನಟ್ಟು ತಗೊಂಡು ಹೊಡೆದ್ ಮತ್ತೆ ಓದೋದು ವಿಚಾರ ನಮ್ಮನ್ನ.
ಮಾಡ ಬಾಳೆ ಕರೆಕ್ಟ್ ಇದ್ರ ಇದಾಕತಿ.
ಏ ಇಲ್ಲ ಯಾಕೆ ಕಲ್ಸಾಕತ್ತೇನ್ಲೇ ನಿನಗೆ ಹೆಂಗ್ ನೋಡಿದ್ರ?
ಏನ್ ತುನಿ ಕಲಿಸ್ತೀರಿ? ಒಳಗಿಂದ ಒಳಗ್ ಗೊತ್ತೈತೆ ನಿಮ್ಗೆ.
ಏ ಸುಮ್ಮನೆ ದೋಸ್ತ, ಏನ್ ತಗ ದೋಸ್ತ, ಏನಿಲ್ಲ ದೋಸ್ತ, ಏನಿಲ್ಲ ಬೀಗ್ರ ಸುಮ್ಮನೆ ಬೀಗ್ರ ಮಾತಾಡ್ತೀನಿ.
ಬೇಡ ನಮಗಿದು ಬೇಕಾಗಿಲ್ಲ.
ಮತ್ತೆ ಏನೋ ಮಾಡಕತ್ತಿ ಅಲ್ಲಿ ಗದ್ಲ ಎಬ್ಸಿದಿ.
ಏ ದೋಸ್ತ, ಅವು ಯಾರ ಹುಡುಗ.
ಮತ್ತಿನ
ಏ ಇಲ್ಲೇ ದೋಸ್ತ, ಅಲ್ಲಿ ಒಂದು ಅವ್ರ ತಮ್ಮ ಅದಾನ, ಸ್ವಲ್ಪ ಚಾ ಖಾಲಿ ಆಗಿತ್ತು, ಇನ್ನೊಂದ್ ಸ್ವಲ್ಪ ಹಾಕ್ಯಾನ.
ತಮ್ಮದನೇನು ಒಳಗೆ ಯಾವಕ್ಕೆ ರದಾಳ?
ಏ ಇಲ್ಲೇ ಹೆಂಗ್ ಮಾಡ್ಬಿಡ್ಲಿ, ಬೀಗರು ಕೇಳಿಸಿ ಮತ್ತೇನ್ರ.
ಹಾ, ಅವ್ರೇನು ಮಾಡಲ್ಲ ಬೀಗ್ರು.
ಏ ಹಂಗ ಮಾಡ್ಬಿಡ್ಲಿ ಅಪ್ಪ ನೀ.
ಎಲ್ಲಿ ನಾನು ನೋಡಕ್ ಬಂದಿ, ನೀನ್ ನೋಡಕ್ ಬಂದಿ?
ಏ ನಿನಗ ನೋಡಕ್ ಬಂದಲ್ಲೇ ದೋಸ್ತ, ನೀನು ಕಷ್ಟಪಟ್ಟು ಹೆಣ್ಣು ನೋಡಕ್ ಕರ್ಕೊಂಡ್ ಬಂದಾನೆ.
ಹಾ, ಮತ್ತೆ ಎಲ್ತೋ ನೀನ ನೋಡ, ನಾ ಒಯ್ಯದ್ ಹೊಕ್ಕಿನಿ ಅತ್ತಾಗ.
ಏ ದೋಸ್ತ ಕುಂದ್ರಲಿ ಹಂಗ.
ಇಲ್ಲ ಕೆರ್ವದ ಅಂತ ತೊಗೊಂಡ್ಬಿಡ್ರಿ, ತೊಗೊಂಡ್ ಹೊಡೆದ್ ಬಿಡು.
ಏ ಇಲ್ಲ ಇಲ್ಲ ದೋಸ್ತ ಕುಂದ್ರಲಿ, ಇಲ್ಲ ತಾವ ಸುಮ್ ಕುಂದ್ರ ದೋಸ್ತ, ನಿನಗ ನೋಡಕ್ ಬಂದೈತಿ. ಹಿಂಗ್ಯಾಕ್ ಮಾಡ್ತಾನೆ ಲೇಪ ಇವ?
ಹಂಗ ಹುಚ್ಚಿಡತ್ತ.
ಕುತ್ನ್ಯಾಕ ಕಡ್ದಿರ್ದಿ ಹಾ ನೀವು ಎಂತ ಮಾವ ಅಲ್ಲೇ ನಿನಗ. ಏ ದೋಸ್ತ ಆಯ್ತು, ಕುಂದ್ರ ಕುಂದ್ರ ಸಣ್ಣ.
ಯಾಕ್ರಿ ಬಿಗ್ರ, ಯಾಕ ಅಳಿ ಅಂದ್ರೆ ಯಾಕ ಒದ್ರಾಡಕತ್ತಾರ? ಯಾಕ ಫುಲ್ ಸ್ಟ್ರಾಂಗ್ ಆದಂಗ ಅದಾಗ.
ಏ ಇಲ್ಲ ಬಿಡ್ರಿ, ಏನಿಲ್ರಿ, ಹಂಗ ಒಟ್ಟು ಹೊಲದಾಗ 50 ಎಕರೆ ಹೊಲ ಐತಲ್ರಿ, ಸ್ವಲ್ಪ ಹಂಗ ಪ್ರಾಬ್ಲಮ್ ಆಗಿತ್ತ ಅವಂದ.
ಹಾ ಹಾ,
ಹಂಗ ಇದನ್ನ ಅದು 50 ಎಕರೆ ಬೇಕ್ರಿ, ನಮ್ಗೆ ಗೊತ್ತಿಲ್ಲ. 50 ಎಕರೆ ನಮ್ಮ ಮಾರ್ಯಾನವ ಅದನ್ನ.
ಹೌದಾ?
ಅಷ್ಟೊಂದು ಏನಿದೆ ಇಲ್ಲ ಹುಡುಗ. ನಮ್ದು 80 ಎಕರೆ ಐತ್ರಿ ಹೊಲ.
ಮತ್ ನಿಮ್ದೇನ ಮದುವೆ ಆಗೈತೇನಿಲ್ರಿ?
ನಮ್ದಿನ ಆಗಿಲ್ರಿ ಮಗಳು, ಮತ್ತು ನನಗೆ ಕೊಡತ್ರಿ, ಹೆಂಗೆ ಮಾಡ್ತೀರಿ?
ನೋಡೋಣ ತಡ್ರಿ, ಅಳಿ ಅಂದ್ರೆ ಏನಂತ ನೋಡೋಣ, ನೋಡಿ ಹಾಕಿ ಕೊಡೋಣ ಅಂತ.
ಹಾಂ ಹ್ಞೂ ಅದ ರೀ, 80 ಎಕರೆ ಹೊಲ ಐತಿ ನಂದು.
ಓ ಹಂಗಾಗಿ ಕೊಡ್ತಾನ ತಡ್ರಿ.
ಹಂಗಂತ ಮತ್ತು ಇವ್ನ ಹೆಂಗಾರ ಮಾಡಿ ಕಳಿಸ್ಬೇಕಲ್ರಿ.
ಹಾಂ ಕೊಡ್ತಾನ ತಡ್ರಿ, ಏನು ಮಾಡೋಣ ತಡ್ರಿ,
ಹ್ಞೂ
ಕೊಡೋಣ ತಡ್ರಿ, ಕೊಡೋಣ ತಡ್ರಿ.
ಹಾಂ ಹಂಗಂತೀರ?
ಹಾಂ ಕೊಡೋಣ.
ಹಾ ಹಾ, ಏನ ಮಾತಾಡಕತ್ತೀರಿ ಗುಸು ಗುಸು?
ಎಲ್ಲಿ ದೋಸ್ತ, ನಾ ಏನು ಹೇಳಾಕ್ತಿದ್ ಗೊತ್ತಾ ಅವಾಗ?
ಹಾ ಹಾ, ಅಲ್ಲೇ ಏನ ನಡ್ಸಿರಿ ಗುಸು ಗುಸು
ದೋಸ್ತ ಬಾಯ್ ಮಾಡ್ಬಾರ್ಲಿ, ಬೀಗ್ರ ಅದಾರ ಉಚ್ಚರಿಸಿ.
ಅಂದ್ರ ನಿನಗ್ ನೋಡಕ್ ಬಂದಿ, ನನಗ್ ನೋಡಕ್ ಬಂದಿ?
ಅಲ್ಲೇ ನಾವ್ ಏನು ಹೇಳಾಕ್ತಿದ್ ಗೊತ್ತನ?
ಹಾ ಹಾ ಹಾ,
ನಿಮ್ಮ ಮಳೆ ಅಂದ್ರು 50 ಎಕರೆ ಹೊಲ ಐತ್ರಿ, ಕಾರ್ ಮತ್ತೆ ಬಿಲ್ಡಪ್ ಕೊಡ್ಬೇಕಲ್ಲಿ ನಿನ್ನ ಬಗ್ಗೆ ಹೇಳಾಕತ್ತಿದ್ದೆ.
ಏನು ಬಿಡಪ್ಪಿಲ್ರಿ, ಏನ ನಡ್ಸಿ ನೀ ಒಳಗಿಂದ ಒಳಗ.
ಏ ದೋಸ್ತ, ದೇವ್ರನಿಗೆ ಇಲ್ಲ.
ಬೇಕಾಗಿಲ್ಲ ನನಗ್ ನೋಡೋದು ಬೇಕಾಗಿಲ್ಲ, ಏನಿಲ್ಲ. ಹಾ ಹಾ, ಸಿಟಿಗೆ ಹೊಡಿತಿದಿ ಇಲ್ಲ, ಯಾ ತಮ್ಮನ ಇಲ್ಲ.
ಏ ಅಲ್ಲೇ ಅವ್ರ ತಮ್ಮಲೇ, ಅವ್ರ ತಮ್ಮ. ಏ
ಆ ಕೆರ್ವದ ನೋಡ, ತೊಗೊಂಡು ಹೊಡೆದ್ ಬಿಡ. ದೊಡ್ಡ ನಮಸ್ಕಾರ ಬರ್ತೀರಿ, ಅವಾಗ ಕೊಟ್ಟ ಮದ್ವಿ ಮಾಡ್ಬಿಡ್ರಿ.
ಹಂಗ್ಯಾಕ್ ಮಾಡ್ತೀವಿ ದೋಸ್ತ? ಅಲ್ಲೇ ದೋಸ್ತ, ಬೀಗ್ರ ಬೀಗ ಸೆಟ್ ಮಾಡ್ಕೊಂತಾರಲೇ ದೋಸ್ತ.
ಯಾ ಬೀಗ್ರಿಲ್ರಿ, ನಮ್ ಹಂಗಿರಲ್ಲ ಅದ.
ಏ ತಾಳ್ಳೆ ದೋಸ್ತ, ಲೇ ಒಂದ್ ನಿಮಿಷ ತಾಳ್ಲೆ.
ನನ್ಕ ಮೊದ್ಲು ನೀನ ನೋಡಕ್ ಬಂದಿ, ನೋಡ್ಕೊಂಬಿಡು ಒಳಗ್ ಹೋಗಿ.
ಏ ದೋಸ್ತ, ನಿನಗ ನೋಡಕ್ ಬಂದನ್ ಅಪ್ಪ ದೋಸ್ತ.
ಮತ್ತೆ ಆಕಿಗೆ ಸಿಗ್ನಲ್ ಕೊಡೋದು ಅಂದ್ರ ನಾನೇನು ಹುಚ್ಚನ್ ಮಾಡಿರೇನ?
ಇನ್ನೊಂದ್ ಸ್ವಲ್ಪ ಚಾ ತರ್ಲೇನ್ರಿ ನಿಮ್ಗ?
ಇನ್ನೊಂದ್ ಸ್ವಲ್ಪ ತಾಮರ್ಲಿ.
ಹಾ ಹಾ ಹಾ,
ಅಲ್ಲೇ ದೋಸ್ತ, ನಾವು ಸ್ವಲ್ಪ ಹಿರಿಯರ್ ಅದೇವಲ್ಲಿ, ಅದಕ್ಕ ಚಾತ.
ಏನ್ ತುನಿ ಹಿರಿಯರಿಲ್ಲ ಏನಿಲ್ಲ, ನೀವ ನೋಡ್ಕೊಂಬಿಡ್ರಿ. ಯಾ ಚಾನು ಬೇಡ, ನಿಮ್ ಪನ್ಕನು ಬೇಡ.
ಏ ದೋಸ್ತ, ಹಂಗ ಮಾಡ್ಬಿಡ್ತಾಳೆ, ಕುಂದ್ರಲಿ.
ಏ ಬ್ಯಾಡ್ರಿ, ನೀವ ನೋಡ್ಕೊಂಡ್ ದೊಡ್ಡ ನಮಸ್ಕಾರ ಆಕಿ.
ಏ ಚಂದದಲ್ಲೇ ದೋಸ್ತ, ಚಂದದಲ್ಲೇ ದೋಸ್ತ, ಚಂದದಲ್ಲಿ ಲೇ, ಚಂದದಲ್ಲೇ ದೋಸ್ತ, ಲೇ ದೋಸ್ತ, ಚಂದದಲ್ ತಡ್ಲೆ, ನಿಂಗೆ ಚೊಲೋಕೆನ ಕೊಡಿಸ್ತಾನೆ.
ಬೇಡ ಬಾರಪ್ಪ, ಹೋಗಂಬ ನಾವು. ಬ್ಯಾಡ್ರಿ, ಯಾ ನಿಮ್ ಹೆಣ್ಣು ಬೇಡ, ಯಾವ್ದು ಬೇಡ, ಅಲ್ಲೇ ಇಟ್ಕೊಂಡ್ ಬ್ಯಾಡ ಬ್ಯಾಡ್ರಿ, ಬಾ ಹೋಗಂಬ ನಾವು.
ಚಂದದಲ್ಲೇ ದೋಸ್ತ.
ಯಾ ಚಂದ ಇದ್ರ ಅಲ್ಲೇ ಇರೋಲಕ್ಕ, ನೀ ಏನ ನಡ್ಸಿದೀತ ಅಲ್ಲೇ.
ಏ ದೋಸ್ತ, ಇಲ್ಲಿ ಜಾನಸಿನ್ಸ, ನೀ ಜಾನಸಿನ್ ತಮ್ಮಿದ್ದಂಗ ಅಂತ.
ಯಾ ಯಾ ದ್ಯಾನ್ಸಿನೇ ಇಲ್ಲ, ದುನ್ಸಿನೇ ಇಲ್ಲ, ಕುತ್ಕೊಂಬಿಡ್ರಿ, ಕುತ್ಕೊಂಡ್ ನೋಡ್ಕೊಂಬರ್ರಿ.
ಅಲ್ಲೇ ದೋಸ್ತ, ನೋಡ್ಕೊಂಡ್ ಬರ್ಲೆ ದೋಸ್ತ, ಬಾಲೇ ಲೇ ದೋಸ್ತ.
ಬಾ ದೋಸ್ತ, ಬಾ ಹೋಗ್ ಬಾ. ಬ್ಯಾಡ ಬ್ಯಾಡ, ನೀವ ನೋಡ್ಕೊಂಬಿಡ್ರಿ.
ಹೋಗೇ ನೋಡು, ಹೋಗಿದ್ದು ಒಳ್ಳೇದಾತ. ಮಾಲು ಚಂದ ಇಲ್ಲ.
ಬೀಗ್ರ ಏನ್ ಮಾಡ್ ಕಳ್ಸಿದ್ರಿ ನಿಮ್ ಹುಡುಗನ?
ಏನಿಲ್ರಿ ಬೀಗ್ರ, ಅವ ನಿಮ್ಮ ಮಗಳು ಏನೋ ಈಗ ಮೂಗು ಸೊಟ್ಟ ಐತೆ ಅಂತ.
ಹಾ.
ಹ್ಞೂ ರೀ, ಅವಾಗ ಇಷ್ಟನೇ ಇಲ್ಲ ಅಂತ, ನಿಮ್ಮ ಮಗಳು ಚಂದ ಇಲ್ಲ ಅಂತ.
ಏ ಅವ್ ಹೋದ್ ಹೋಗ್ತಾರೆ, ನೀವ್ರ ಮಾಡ್ಕೊಂತ್ರಿಲ್ಲ ಆಕಿನ?
ಏ ಮಾಡ್ಕೊಂತಾರ್ರಿ ಬೀಗ್ರ.
ಏ ಹಂಗ ನಿನಗ ಕೊಡ್ತಂತ ಕುತ್ಕೊಂಡ್ರ ಕುತ್ಕೊ ಒಟ್ಟ.
ಬೀಗ್ರ, ಮತ್ತೆ ವರದಕ್ಷಿಣೆ ಏನಾರ ಇಟ್ಟಿರ ಭಾಳ
ವರದಕ್ಷಿಣೆ ಏನಿಲ್ಲ, 1 ಲಕ್ಷ ರೂಪಾಯಿ ಐತೆ ಅಷ್ಟ.
ಮಾಡ್ತೀರಾ?
1 ಲಕ್ಷದಾಗೆಲ್ಲ ಮಾಡ್ದತ್ತ.
ವರದಕ್ಷಿಣೆ ಯಾರಿಗೆ ಬೇಕ್ರಿ? ನಿಮ್ಮ ಮಗಳು ಬಂಗಾರ ಪದಕ್ಕಿದ್ದಂಗೆ ಐತಿ.
ಹಾ ತಡ್ರಿ, ಆಕಿ ಒಂದ್ ಮಾತು ಕೇಳ್ತೇನೆ.
ಕೇಳ್ರಿ, ನಾನಂದ್ರೆ ಇಷ್ಟ
ಹಾ ಇಲ್ಲೇ ಕೇಳ್ತೇನೆ ತಡ್ರಿ ನಿಮ್ದಿಗೆ.
ಕೇಳ್ಬಿಡ್ರಿ ಹಂಗ ಕರೆ.
ಮಗಳ
ಏನ್ ಬೇಪ್ಪ?
ಹೆಂಗದ ನಾವ ಹುಡುಗ? ಇವ್ರ ಇಷ್ಟ ಅನ್ನ?
ಜಾನಿ ಸಿನ್ಸ್ ಇದ್ದಾಗ ಅದಾರ ಬೇಪ್ಪ ಇವ್ರು.
ಹೌದನ್ರಿ ಬೀಗ್ರ, ಅದಕ್ಕೆ ಹೇಳಿದ್ ನಿಮಗೆ ನಾ ಅಂದ್ರೆ ಇಷ್ಟ ಆಕಿಗೆ.
ಅವನು ಭಾರಿ ಆದ್ರೆ ನೀವು ಅದು ಸಿಕ್ಕ್ರಿ ಬಿಡ್ರಿ ನಮಗ.
ಹ್ಞೂ ರೀ,
ಅಂತೆಂತ ಏನಿಲ್ರಿ, ನಿಮ್ಮ ಮನ್ಯಾಗ ಎಲ್ಲಾರು ಒಪ್ಪಿಸ್ಕೊಂಡ ಬೀಗರ್ ಕರ್ಕೊಂಬಂದ್ಬಿಡ್ರಿ, ಎಲ್ಲ ಮಾತುಕತೆ ಮುಗಿಸ್ಕೊಂಡ ಆದಷ್ಟು ಬೇಗ ಮದ್ವೆ ಮಾಡಿಸ್ಬಿಡಣ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಆಯ್ತು ರೀ, ನಾ ಬರ್ಲ್ರಿ ಹಂಗ್ರಿ?
ಆದಷ್ಟು ಬೇಗ ಕರ್ಕೊಂಬರ್ರಿ. ಹಾ ಸರಿ ರೀ, ಸರಿ ಹೋಗಿ ಬರ್ರಿ.
ಆಯ್ತು, ಹೋಗಂಬ
ಏ ರೀ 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 ಈಗ ಕರ್ಕೊಂಡ್ ಹೊಂಟ್ರಲ್ರಿ?
ಬೀಗ್ರ. ಮತ್ತ ಅದ ಹೇಳಿದ್ ನಾನ್ರಿ.
ಅದ ನೀವು ಎಲ್ಲ ಮನ್ಯಾಗ ಕರ್ಕೊಂಬರ್ರಿ, ಎಲ್ಲ ನಾವೆಲ್ಲ ಮಾಡಿ ಮದ್ವೆ ಮಾಡ್ತಾವಂತ.
ಸರಿ, ಇನ್ನೇ ಕರ್ಕೊಂಡ್ ಹೋಗ್ಬಿಡ್ಲೇನ್ರಿ?
ಏ ಬ್ಯಾಡ್ರಿ, ಹಂಗ್ಯಾಕ್ ಮಾಡ್ತೀರಿ ಈಗ ಇಷ್ಟು ಅರ್ಜೆಂಟ್ ಬ್ಯಾಡ್ರಿ.
ಹ್ಞೂ ರೀ.
ಏನ್ ಮಾತಾಡಂಗದೇನ್ರಿ?
ಏನಿಲ್ರಿ, ಕರ್ಕೊಂಡ್ ಹೋಗ್ಲೇನ್ರಿ?
ಏ ಕರ್ಕೊಂಡ್ ಹೋಗೋದೇನಿಲ್ರಿ ಈಗ ಸದ್ಯ ಏನಿಲ್ಲ, ಇನ್ನೊಮ್ಮೆ ಮನ್ಯಾಗ ಕರ್ಕೊಂಬರ್ತೀರಲ್ಲ ಅವಾಗ ಕರ್ಕೊಂಡ್ ಅಂತ ಅಂತಾರೆ.
ಹ್ಞೂ ರೀ ಬೀಗ್ರ, ಬರ್ತಾನ್ರಿ. ನಮಸ್ಕಾರ ಬೀಗ್ರ.
ಹಾ ನಮಸ್ಕಾರ, ಹೋಗ್ ಬರ್ರಿ.
ಬರ್ನ ಬರ್ದಂತಾರ ಬೀಗ್ರ.
ಹಾ ಯಪ್ಪ ಅದೇನ್ ಬ್ಯಾಡ್ರಿ, ಈಗ ಮೊದ್ಲು ಹೋರಿ ನೀವು, ಮೊದ್ಲು ಹೋರಿ ನೀವು.
ಫೋನ್ ನಂಬರ್ ಒಂದು ಇಸ್ಕೊಂತಿದ್ದೇನ್ರಿ. ಇಸ್ಕೊಂಬರ್ತೀನಿ ತಾರಿ ಬೀಗ್ರ, ಬರ್ದಂತಾರ್ರಿ ಬೀಗ್ರ. ಬರನ್ರಿ ಬೀಗ್ರ.
ಸರಿ ತಾರಿ ಹೋರಿ. ಹಾ ಸರಿ ಸರಿ ರೀ.
ಯಾವ ಮಾತು ಸಿಕ್ತಪ್ಪ ಹುಡುಗಿ ಅವನು.
ಮಗಳ ಮತ್ತು ಜಾನಿ ಸಿನ್ಸ ಇದ್ದಂಗ ಅದ ನೋಡ್ಬೇವ,
ನಂಗ್ ಜಾನಿ ಸಿನ್ಸ್ ಅಂದ್ರೆ ಇಷ್ಟ ಬೇಪ್ಪ.
ಅವಕ್ಕ ನೋಡ್ಬಿಟ್ಟೆ ಅವನ್ನ.
ಐ
ಒಬ್ಬ ಭಾರಿ ಬಿಡ. ಎಲ್ಲ ಮುಂದ ನೆಕ್ಸ್ಟ್ ವಾರ ಬರ್ತಾರಂತ, ಮನೆಯವರೆಲ್ಲ ಕರ್ಕೊಂಡ್ ಬರ್ತಾರ. ಹಣ್ಣು ಕೈ ಇಟ್ಟು ನಿಂದ ಒಂದು ಡೇಟ್ ಫಿಕ್ಸ್ ಮಾಡಿ ಮದ್ವೆ ಮಾಡ್ಸೋಣ ಅಂತ.
ಇಷ್ಟು ಲಗು ಒಮ್ಮೆಪ್ಪ.
ಮತ್ತೆ ನಿನ್ನ ಅರ್ಜೆಂಟಿಗೆ ಅವನ್ ನಿನ್ನ ಸುಮ್ಮನಿದ್ರ ಅವ ಸುಮ್ಮನಿರಲ್ಲ, ಆ ನಮ್ನೆ ಅರ್ಜೆಂಟ್ ಇದ್ದಾನವ.
ಒಂಥರ ಇದಾದಂಗ ಅದ ನೋಡ್, ಕೊಬ್ರೆಟ್ ಅಂತ ಮಾಡ್ಯಾನ.
ಹಾ
ಯಪ್ಪ, ಅವ ಬಂದದ್ದಲ್ಲ, ಅವ ಬಂದದ್ದಲ್ಲ, ಅವ ನಂಗ
ಏನ್ ಬೇ ಹಾ ಹಾ ಏನ್ ಮಾಡ್ಯಾನ ಬೇ? ಹಾ ಏನ್ ಮಾಡ್ಯಾನ?
ಆಮ್ಯಾಗ ಕೇಳ್ತೇನೆ.